ನಮಸ್ಕಾರ ಸೌಕರ್ಯ, ನಾವಿವತ್ತು ಹೊಳಲ್ಕೆರೆ ಹತ್ರ ಇರೋ ಒಂದು ಬಯಲು ಗಣಪತಿ ಹತ್ರ ಬಂದಿದ್ದೀವಿ. ಹಾಗೆ ಜಡೆ ಗಣಪತಿ ಅಂತ ಕೂಡ ಕರೀತಾರೆ. ಆ ಗಣೇಶನ ಯಾವಾಗ ಪ್ರತಿಷ್ಠಾಪನೆ ಆಯಿತು ಅಂದರೆ ಸಾವಿರದ ನಾನ್ನೂರ ಎಪ್ಪತ್ತೈದನೇ ಇಸ್ವಿಯಲ್ಲಿ ಮದಕರಿ ನಾಯಕನ ಮೈದನರಾಗಿರ್ತಕ್ಕಂಥ ಗುಳ್ಳೆಪ್ಪ ನಾಯಕನವರು ಇದನ್ನು ಈ ಗಣೇಶ ದೇ ದೇವರನ್ನು ಪ್ರತಿಷ್ಠಾಪಿಸಿದರು. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಲ್ಲಿ ಹಿಂದ್ಗಡೆಗೆ ಏನು ಕಾಣಿಸುತ್ತೆ ಅದರ ಮಂಟಪ, ಆ ಮಂಟಪ ಕೂಡ ನಿರ್ಮಿಸಲಾಯಿತು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ಆರು ಅಥವಾ ಎರಡು ಸಾವಿರದ ಐದರಲ್ಲಿ ಇದನ್ನು ಪೂರ್ತಿ ಏನು ಗೋಪುರ ಗೀಪುರ ಎಲ್ಲ ಇದೆ ಪೂರ್ತಿ ಕಂಪ್ಲೀಟ್ ಆಯಿತು ಅಂತ ಕೂಡ ನಾವು ಕೇಳಿದ್ದೀವಿ. ಇಷ್ಟು ಹೇಳ್ತಾ ನಾನು ಪೂರ್ತಿ ಗಣಪತಿ ದೇವಸ್ಥಾನ ನಿಮಗೆ ಪೂರ್ತಿ ತೋರಿಸ್ತೀನಿ.
ಸೌಕರ್ಯ, ಯಾರು ನನ್ನ ಈ ವಿಡಿಯೋಗಳನ್ನು ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಹೊಳಲ್ಕೆರೆಗೆ ಬಂದರೆ ವಿಶೇಷವಾದಂಥ ದೇವಸ್ಥಾನ ಅಂದರೆ ಈ ಗಣೇಶ ಟೆಂಪಲ್ಲು. ಮೊದಲಿಗೆ ಈ ಗಣೇಶ ಟೆಂಪಲ್ಗೆ ಬಯಲು ಗಣಪತಿ ದೇವಸ್ಥಾನ ಅಂತಲೇ ಹೆಸರಾಗಿತ್ತು. ಹಾಗೆ ಮತ್ತೊಂದು ಜಡೆ ಗಣಪತಿ ಅಂತ ಕೂಡ ಹೆಸರಾಗಿದೆ. ಈಗ ತಾನೇ ಹೇಳಿದೆ ನಾನು ನಿಮಗೆ, ಈ ದೇವಸ್ಥಾನ ಸಾವಿರದ ನಾನ್ನೂರ ಎಪ್ಪತ್ತೈದರಲ್ಲಿ ನಿರ್ಮಿಸಲಾಯಿತು. ಈ ವಿಗ್ರಹವನ್ನು ನಿರ್ಮಿಸಿ ನಿರ್ಮಿಸಲಾಯಿತು. ಈ ವಿಗ್ರಹವನ್ನು ನಿರ್ಮಿಸಲು ಕಾರಣ ಯಾರು ಅಂತಂದರೆ ಮದಕರಿ ನಾಯಕರ ಭಾಮೈದರಾದ ಗುಳ್ಳೆಪ್ಪ ನಾಯಕ ಎಂಬುವ ವ್ಯಕ್ತಿ ಈ ಒಂದು ಗಣೇಶ ದೇವಸ್ಥಾನದ ಒಂದು ವಿಗ್ರಹವನ್ನು ನಿರ್ಮಿಸ್ತಾರೆ. ಮತ್ತೊಂದು ವಿಶೇಷ ಏನು ಅಂತಂದರೆ ಈ ಗಣೇಶನ ವಿಗ್ರಹವನ್ನು ಒಂದೇ ಕಲ್ಲಿನಲ್ಲಿ ಕೆತ್ತಲಾಗಿದೆ. ಈ ವಿಗ್ರಹದ ಕೆಳಗಡೆ ಕಾಮವಿತಿ ವಂಶದ ಮದಕರಿ ನಾಯಕರ ಭಾಮೈದರಾದ ಗುಳ್ಳೆಪ್ಪ ನಾಯಕರ ಸ್ಥಾಪನೆ ಎಂದು ಕೂಡ ಈ ಕ ವಿಗ್ರಹದ ಕೆಳಗಡೆ ಕೆತ್ತಲಾಗಿದೆ. ನೀವು ಕೂಡ ಇಲ್ಲಿ ಬಂದರೆ ಕಾಣ್ಬೋದು. ಹಾಗೆ ಈ ಗಣೇಶನ ಟೆಂಪಲಲ್ಲಿ ಸಾಕಷ್ಟು ಹರಕೆಗಳು ಕೂಡ ಕಟ್ಟಿದ್ದಾರೆ, ಹಾಗೆ ಬಗೆಹರಿದಿದ್ದಾವೆ ಅಂತಲೂ ನಾವು ಕೇಳ್ತಾ ಇದ್ದೀವಿ. ಹಾಗೆ ಇಲ್ಲಿ ಬೆಣ್ಣೆ ಅಲಂಕಾರ ಇರ್ಬೋದು, ಕುಂಕುಮ ಅಲಂಕಾರ, ಹೂವಿನ ಅಲಂಕಾರ, ಸಾಕಷ್ಟು ರೀತಿಯಲ್ಲಿ ಈ ದೇವರಿಗೆ ಪೂಜೆಗಳು ಪ್ರತಿದಿನ ನಡೀತಾನೆ ಇರುತ್ತೆ. ಭಕ್ತಾದಿಗಳು ಸಾಕಷ್ಟು ಜನ ಆಗಮಿಸ್ತಾ ಇರ್ತಾರೆ. ಈ ದೇವರನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಲಂಕಾರ ಮಾಡಿದಾಗ ಮಾತ್ರ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ನಾವಿವತ್ತು ಬಂದಿರೋದಕ್ಕೂ ಕೂಡ ಗಣಪತಿಗೆ ಬೆಣ್ಣೆ ಅಲಂಕಾರ ನಾವು ನೋಡ್ತಾ ಇದ್ದೀವಿ. ಹಾಗೆ ಮತ್ತೊಂದು ವಿಶೇಷತೆ ಏನು ಅಂದರೆ ಈ ಗಣೇಶನ ಒಂದು ಕೈ ಕೆಳಗಡೆ ಎಡಭಾಗದಲ್ಲಿ ಉಗ್ರ ನರಸಿಂಹನ ಮುಖವನ್ನು ನೀವು ಕಾಣಬಹುದು. ಹಾಗೆ ಈ ಗಣಪತಿಯ ಮತ್ತೊಂದು ವಿಶೇಷ ನಾನು ನಿಮಗೆ ಆವಾಗಲೇ ಹೇಳಿದೆ, ಜಡೆ ಗಣಪತಿ ಅಂತ ಕೂಡ ಕರೀತಾರೆ ಅಂತಂದೇಳಿ.
ಈ ವಿಗ್ರಹದ ಹಿಂದೆ ಜಡೆಯನ್ನು ಕೂಡ ಕೆತ್ತಲಾಗಿದೆ ಗಣಪತಿಗೆ. ಮತ್ತೊಂದು ಪಾರ್ವತಿಯ ರೂಪ ಈ ಜಡೆ ಅಂತಾನು ಕೂಡ ಕರೀತಾರೆ. ಹಾಗೆ ಈ ಜಡೆಗೂ ಕೂಡ ಬೆಣ್ಣೆಯನ್ನು ಹಚ್ಬಿಟ್ಟು ದೇವರಲ್ಲಿ ಹರಕೆಗಳನ್ನು ಪೂರೈಸ್ಕೊತ ಬರ್ತಾ ಇದ್ದಾರೆ ಭಕ್ತಾದಿಗಳು. ನೋಡಿ, ಇಲ್ಲಿ ಬೆಣ್ಣೆಯನ್ನು ಕೂಡ ಹಚ್ಚಿದ್ದಾರೆ. ಹಾಗೆ ಆ ಬೆಣ್ಣಿಗೆ ಕಾಯಿನ್ಗಳನ್ನು ಕೂಡ ಹಚ್ಚಿದ್ದಾರೆ. ತುಂಬ ವಿಶೇಷವಾದ ಪೂಜೆಗಳನ್ನು ಕೂಡ ನಾವಿಲ್ಲಿ ಕಾಣ್ಬೋದು ಈ ವಿಗ್ರಹದಲ್ಲಿ. ಈ ಗಣೇಶನ ವಿಗ್ರಹವನ್ನು ಇಲ್ಲಿ ನಿರ್ಮಿಸಲು ಕಾರಣ ಏನು ಅಂತಂದರೆ, ಮತ್ತಿ ತಿಮ್ಮಣ್ಣ ನಾಯಕರ ನಂತರ ಬರುವ ಹಿರೇಮದಕರಿ ನಾಯಕರ ಬಾಮೈದರಾದ ಗುಳ್ಳೆಪ್ಪ ನಾಯಕರು ಹಂಪಿಗೆ ಒಂದು ಪ್ರವಾಸಕ್ಕೆ ಅಂತ ಹೋಗಿರ್ತಾರೆ. ಹೋದಾಗ ಅಲ್ಲಿ ಒಂದು ಸಾಸಿವೆ ಕಾಳು ಗಣಪತಿಯನ್ನು ನೋಡಿ ಅವರಿಗೆ ಒಂದು ಈ ಒಂದು ವಿಗ್ರಹ ನಮ್ಮ ಹೊಳಲ್ಕೆರೆ ಊರಲ್ಲಿ ಯಾಕೆ ಇರಬಾರ್ದು ಅಂತಂದೇಳಿ ಅವರಿಗೆ ಅಲ್ಲಿ ಪ್ರೇರಣೆ ಆದ ನಂತರ ಇಲ್ಲಿ ಬಂದು ಈ ಒಂದು ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಬೆಳಿಗ್ಗೆ ಆರು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರ ತನಕ ದರ್ಶನ ಪಡಿಬೋದು, ಹಾಗೆ ಪೂಜೆಗಳನ್ನು ಸಲ್ಲಿಸ್ಬೋದು.
ಸೌಕರ್ಯ ನೋಡಿದ್ರಲ್ಲ, ನಾನೀಗ ನನಗೆ ಗೊತ್ತಿರೋಂಥ ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ಕೊಟ್ಟಿದ್ದೀನಿ. ಹಾಗೆ ಗಣೇಶನಂತೂ ಕೂಡ ತೋರಿಸಿದ್ದೀನಿ. ಹಾಗೆ ಗಣೇಶ ಎಷ್ಟು ಎತ್ತರ ಕೂಡ ಇದೆ ಅಂತ ಹೇಳಿದ್ದೀನಿ. ಹಾಗೆ ಜಡೆ ಯಾವ ರೀತಿ ಇದೆ ಅಂತ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ದೇವಸ್ಥಾನಕ್ಕೆ ಯಾರಾದರೂ ಬಿದ್ದರೆ ಬನ್ನಿ. ಸಂಕಷ್ಟಿ ದಿವಸಗಳಲ್ಲಂತೂ ಭಾಳ ಜನಗಳಿರ್ತಾರೆ. ಹಾಗೆ ಗಣೇಶ ಚತುರ್ಥಿ ದಿವಸ ಅಂತೂ ಭಾಳ ಜನ ಇರ್ತಾರೆ. ಹಾಗೆ ಈ ಕಡೆ ಹೊಳಲ್ಕೆರೆ ಸೈಡು ಯಾರಾದರೂ ಬರೋರಿದ್ರೆ ಬನ್ನಿ, ಗಣೇಶನ ದರ್ಶನ ಕೂಡ ತಗೊಳ್ಳಿ. ನೋಡೋದಕ್ಕೆ ಕಣ್ ತುಂಬ್ಕೊಳ್ಳೋದು ಭಾಳ ಅದ್ಭುತವಾಗಿದೆ. ಹಾಗೆ ಬೆಣ್ಣೆ ಅಲಂಕಾರ ಕೂಡ ಇರುತ್ತೆ, ಹಾಗೆ ಹೂವಿನ ಅಲಂಕಾರ ಕೂಡ ಇರುತ್ತೆ, ಭಾಳ ಚೆನ್ನಾಗಿರುತ್ತೆ. ಬನ್ನಿ, ನೀವು ಕೂಡ ನೋಡಿ, ಅದ್ರ ಮಹಿಮೆ ನೀವು ಕೂಡ ತಿಳ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.